ಹಾಯ್ ಆಲ್, ಇದು ಫ್ರೈಡೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ನೆಕ್ಸ್ಟ್ ನಾವು ಹೋಗಿದ್ದೆಲ್ಲಿಗೆ ಅಂದರೆ ಚನ್ನಪಟ್ಟಣ ತಾಲೂಕಿನ ಗೌಡಗೆರೆಯಲ್ಲಿರುವಂತಹ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಬಂದ್ವಿ. ಇಲ್ಲಿ ಅತಿ ಎತ್ತರದ ವಿಗ್ರಹ ಇದು, ಅರವತ್ತು ಅಡಿಯ ಅತಿ ಎತ್ತರದ ವಿಗ್ರಹ ಇದು. ಇದು ಪಂಚಲೋಹಗಳಿಂದ ಮಾಡಿರುವಂಥ ವಿಗ್ರಹ ಇದು. ಇಲ್ಲಿ ಏಳು ವಾರ ಏಳು ತೆಂಗಿನಕಾಯನ್ನು ಕಟ್ಟಿದ್ರೆ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ ಅನ್ನೋದು ನಂಬಿಕೆ ಇದೆ. ಇಲ್ಲಿ ಬಂದು ಹದಿನಾರು ಅವತಾರಗಳ ತಾಯಿದು ಇದು ದರ್ಶನ ಇದು. ಮತ್ತು ಇಲ್ಲಿ ತೆಂಗಿನಕಾಯಿ ಕಟ್ಟೋಕ್ಕೆ ಅಂತ ಐವತ್ತು ರೂಪಾಯಿ ಏನು ತೊಗೊತಾರೋ, ಐವತ್ತೊಂದು ರೂಪಾಯಿ, ಆ ಆ ಐವತ್ತೊಂದು ರೂಪಾಯಿನ ಅನ್ನ ದಾಸೋಹಕ್ಕೆ ಉಪಯೋಗಿಸ್ಕೊತಾರೆ. ಮತ್ತು ಇಲ್ಲಿ ಇಪ್ಪತ್ತ್ನಾಲ್ಕು ಗಂಟೆಗಳು ಕೂಡ ಅನ್ನದಾಸೋಹ ನಡೆಯುತ್ತಂತೆ. ಮತ್ತು ಇಲ್ಲಿ ಬಂದುಬಿಟ್ಟು ಬಸಪ್ಪನವರ ಕೈ ಅವರು ದಾಟ್ತಾರೆ. ಯಾರು ಏನು ಅಂದ್ಕೊಂಡಿರ್ತಾರೆ ಅದು ನೆರವೇರುತ್ತೆ ಅನ್ನೋ ನಂಬಿಕೆ ಇದೆ. ಮತ್ತು ಬಸಪ್ಪ ಬಲಗ ಬಲಗಾಲನ್ನ ಕೊಟ್ಟರೆ ಅಂದ್ಕೊಂಡಿದ್ದು ಆಗುತ್ತೆ ಅನ್ನೋದಂತೆ. ಮತ್ತು ಇಲ್ಲಿ ಬಂದುಬಿಟ್ಟು ಭಾನುವಾರ ದಿನ ಮಾತ್ರ ಒಂದು ಗಂಟೆಯಿಂದ ಎರಡು ಗಂಟೆವರೆಗೂ ಹಳೆ ಬಸಪ್ಪಂದು ಒಂದು ಸ್ಟ್ಯಾಚ್ಯೂ ಮಾಡಿದ್ದಾರೆ. ಆ ಸ್ಟ್ಯಾಚ್ಯೂಯಿಂದ ನೀರನ್ನು ಅಭಿಷೇಕ ಮಾಡಿರ್ತಾರಲ್ಲ, ಆ ನೀರನ್ನು ದೇವಿಗೆ ಅಭಿಷೇಕ ಮಾಡಿರೋವಂಥ ನೀರನ್ನು ಅಲ್ಲಿ ಉಯ್ತಾರೆ. ಆ ನೀರು ಉಯ್ಸ್ಕೊಳ್ಳೋದ್ರಿಂದ ಅವ್ರಿಗೆ ಎಂಥದೇ ಕಾಯಿಲೆ ಆಗಿರ್ಬೋದು, ಮಾಟ ಮಂತ್ರ ಆಗಿರ್ಬೋದು ಎಲ್ಲ ಹೋಗುತ್ತೆ ಅನ್ನೋದು ಅಲ್ಲಿನ ನಂಬಿಕೆ. ಮತ್ತು ಇಲ್ಲಿ ಬಂದುಬಿಟ್ಟು ಒಂದು ಎಕ್ಸಿಬಿಷನ್ ಥರ ಇತ್ತು ಒಳಗಡೆ. ಐವತ್ತು ರೂಪಾಯಿ ಎಕ್ಸಿಬಿಷನ್ಗೆ ತೊಗೊಂಡ್ರು. ತುಂಬ ಹಳೆ ಕಾಲದ್ದು ಏನೇನಿತ್ತು, ಈ ಥರ ಋಷಿಗಳು ಈ ಥರ ಆಯುರ್ವೇದದಿಂದ ಇದು ಮಾಡ್ತಾಯಿದ್ದಿದ್ದು, ಔಷಧಿ ಕೊಡೋದಕ್ಕೆ ಡಾಕ್ಟ್ರೆಲ್ಲ ಎಲ್ಲಿದ್ದರು ಅಲ್ಲಿ, ಆವಾಗ ಹಾಲು ಕರಿತಾ ಇದ್ದಿದ್ದು ರೀತಿ ಎಲ್ಲ ಥರದ್ದೂ ಹಳೆ ಕಾಲದ್ದು ಏನಿದೆ ಅದನ್ನು ರೀಕ್ರಿಯೇಷನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು ಎಲ್ಲ, ತುಂಬ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಎಲ್ಲದೂ. ಏನು ಐವತ್ತು ರೂಪಾಯಿ ವರ್ತ್ ಅನ್ನಿಸ್ತು. ಇದೆಲ್ಲ ಮಕ್ಕಳು ನೋಡುವಂಥದ್ದು. ಮಕ್ಕಳಿಗೆ ಇವಾಗ ಈ ಥರ ಎಲ್ಲ ನೋಡಬೇಕು ಅಂದರೆ ಮತ್ತೆ ಸಿಗೋದಿಲ್ಲ. ಅದು ಫುಲ್ಲು ರೀಕ್ರಿಯೇಷನ್ನ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು. ರಾಜರುಗಳು, ಕವಿಗಳು ಈ ಥರ ಎಲ್ಲ ಫುಲ್ಲಿತ್ತು. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಮತ್ತು ಲಾಸ್ಟಲ್ಲಿ ಚಾಮುಂಡೇಶ್ವರಿ ತಾಯಿನೂ ಇದೆ. ಮತ್ತು ಅಲ್ಲಿ ಒಂದು ಯಮುನಾ, ಗಂಗಾ ಈ ಥರ ನದಿಗಳು ಕೂಡ ಮಾಡಿದ್ದಾರೆ. ಆ ನೀರು ಕೂಡ ಹರ್ಕೊಂಡು ಹೋಗುತ್ತೆ ಅಲ್ಲಿ. ಗಂಗಾ, ಯಮುನಾ, ಗೋದಾವರಿ ಈ ಥರ ನದಿಗಳ ನೀರುಗಳು ಕೂಡ ಅಲ್ಲಿ ಹರಿಯೋ ಥರ ಒಂದು ಮಾಡಿದ್ದಾರೆ. ರಾಜರುಗಳು ಈ ಥರ ರಾಜರುಗಳು ಕೂತಿರೋದು ಈ ಥರ ಎಲ್ಲ ಫುಲ್ಲು ಇದೆ. ಮತ್ತು ಅಲ್ಲಿ ತಾಳೆಗರಿ ಭವಿಷ್ಯ ಕೂಡ ನುಡಿತಾರೆ.
ಮತ್ತು ಸಂಜೆ ಆರು ಗಂಟೆಯಿಂದ ಅಲ್ಲಿ ದೇವಿ ಇದೆಯಲ್ಲ, ಆ ದೇವಿ ಮುಂದೆ ವಿಗ್ರಹದ ಮುಂದೆ ಒಂದು ಮೆಟ್ಲು ಥರ ಐತೆ, ಅಲ್ಲಿ ನೀರು ಲೈಟಿಂಗ್ ಎಲ್ಲ ಇರುತ್ತಂತೆ, ಎಲ್ಲ ಹರಿಯುತ್ತೆ ಅಂತ ಹೇಳ್ತಾರೆ. ಮತ್ತು ಇದು ಬಂದುಬಿಟ್ಟು ಫುಲ್ಲು ವಿಡಿಯೋ ತುಂಬ ಉದ್ದ ಐತೆ, ಒಳಗಡೆ ಫುಲ್ಲು ಗುಹೆ ಥರ ಐತೆ. ಋಷಿಗಳು ಎಲ್ಲರೂ ಇದ್ದಾರೆ, ಋಷಿಗಳನ್ನೆಲ್ಲ ಇಟ್ಟಿದ್ದಾರೆ, ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ಲಾಸ್ಟಲ್ಲಿ ಒಂದು ಚಾಮುಂಡೇಶ್ವರಿದು ಒಂದು ವಿಗ್ರಹ ಇದೆ, ಇದೆ ನೋಡಿ ಚಾಮುಂಡಿದು ವಿಗ್ರಹ. ಆಮೇಲೆ ಹೊರಗಡೆ ಬಂದ್ವಿ. ಹೊರಗಡೆ ಎಲ್ಲ ಸ್ವಲ್ಪ ಅಲ್ಲೇ ಅನ್ನದಾಸೋಹ ನಡೆಯೋದು. ಮತ್ತು ಐಸ್ ಕ್ರೀಮ್ ತಿಂದ್ಬಿಟ್ಟು ಇಲ್ಲಿ ಹೊರಗಡೆ ಒಂದು ಹಳ್ಳಿ ಮನೆ ಅನ್ನೋ ಅಂಗಡಿ ಇತ್ತು, ಅಲ್ಲಿ ಬಂದ್ವಿ. ಇಲ್ಲಿ ಒಂದು ಗೇಮು ಇದು ಆಡ್ತಿದ್ದಾನೆ ನನ್ನ ಮಗ. ಇದು ಬಂದು ಫಿಫ್ಟಿ ರುಪೀಸು, ಬಟ್ ಚೆನ್ನಾಗಿದೆ ಗೇಮ್ ಇದು, ಚೆನ್ನಾಗಿತ್ತು ಒಂಥರ. ಆಮೇಲೆ ಮತ್ತೆ ಇಲ್ಲಿ ಇದೆಲ್ಲ ಇದೆ, ಒಂದು ಇಲ್ಲಿ ಮಣ್ಣಿನ ಪಾತ್ರೆಗಳೆಲ್ಲ ಇದ್ದಾವೆ, ಪಿಂಗಾಣಿಗಳು, ಮಣ್ಣಿನ ಪಾತ್ರೆಗಳು, ಮತ್ತು ಮಸಾಜ್ ಕೂಡ ಇತ್ತು. ಹತ್ತು ನಿಮಿಷಕ್ಕೆ ನೂರು ರೂಪಾಯಿ ಅಂತೆ. ಮತ್ತು ಇಲ್ಲಿ ಆಯುರ್ವೇದದ್ದು ಎಲ್ಲ ಪೂ ಏನೇನೋ ಐಟಮ್ಸ್ಗಳೆಲ್ಲ ಇತ್ತು ತುಂಬ. ಮತ್ತು ಚಾಕ್ಲೇಟ್ಸ್ಗಳು, ವೆರೈಟಿ ವೆರೈಟಿ ಚಾಕ್ಲೇಟ್ಸ್ಗಳು, ವೆರೈಟಿ ಬಗೆ ಬಗೆಗಳ ತಿಂಡಿಗಳು ಎಲ್ಲದು ಇತ್ತು. ಇಲ್ಲೊಂದು ಗೇಮ್ನ ಟ್ರೈ ಮಾಡಿದ್ರು. ನೂರು ರೂಪಾಯಿ ಇದೆ ಈ ಗೇಮ್ಗೆ. ಎರಡು ಚಾನ್ಸ್ ಕೊಡ್ತಾರೆ, ಯಾವ ಗೊಂಬೆ ಎತ್ತಿದ್ರೆ ಆ ಗೊಂಬೆ ನಮ್ಮದು ನಮಗೆ ಅಂತ. ಆದರೆ ಎರಡು ಚಾನ್ಸಲ್ಲೂ ಆಗಲಿಲ್ಲ ಇದು. ಎತ್ಕೊಂಡ್ರು ಅರ್ಧಕ್ಕೆ ಅದು ಬಿದ್ದೋಯ್ತು. ಎರಡನೇ ಚಾನ್ಸಲ್ಲೂ ಹಂಗೆ ಆಗುತ್ತೆ, ಎತ್ಕೊತಾರೆ ಅಲ್ಲೇ ಮತ್ತೆ ಡಮ್ ಅಂತ ಬಿದ್ದೋಗುತ್ತೆ. ಅದು ಪರ್ಫೆಕ್ಟಾಗಿ ಕೂರಬೇಕು. ಮತ್ತು ನೆಕ್ಸ್ಟ್ ಅಲ್ಲಿಂದ ಹೊರಟ್ವಿ ನಾವು. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.